ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कನ್ನಡ ಚಾನಲ್ में स्वागत है. ಪಾಠ ನಾಲ್ಕು, ಮಳೆ ಪದ್ಯ. ಮೊದಲು ಇದರ ಅಭ್ಯಾಸವನ್ನು ಮಾಡೋಣ. ಮೊದಲಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬಿಸಿಲ ಝಳಕ್ಕೆ ನೀರು ಏನಾಯಿತು? ಆನ್ಸರ್, ಬಿಸಿಲ ಝಳಕ್ಕೆ ನೀರು ಆವಿಯಾಯಿತು. ಎರಡನೆಯ ಪ್ರಶ್ನೆ, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಆನ್ಸರ್ ಅಂದರೆ ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆ, ಹಳ್ಳ ಮತ್ತು ಹೊಳೆಯು ತುಂಬಿ ಹರಿಯಿತು. ಮೂರನೆಯ ಪ್ರಶ್ನೆ, ಮೋಡ ಯಾವಾಗ ಭಾರವಾಯಿತು? ಉತ್ತರ, ಮೋಡ ಮೇಲಕ್ಕೇರಿ ತಂಪು ತಗಲಿ ಆವಿಯಾಗಿ ತಣಿದು ಭಾರವಾಯಿತು. ಈಗ ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ ಬ್ರ್ಯಾಕೆಟ್ನಲ್ಲಿ, ಇದನ್ನು ಇಲ್ಲಿ ಸರಿಯಾಗಿ ಆಯ್ದು ಬರೆಯಬೇಕು. ಮುತ್ತಿನಂಥ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು. ಎರಡನೇದು, ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಮೂರನೆಯದು, ಗಳಿಗೆಯೊಳಗೆ ಬಾನು ತುಂಬ ಕವಿಯಿತು. ಡ್ಯಾಶ್ ಕವಿಯಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ನಾಲ್ಕನೆಯದು, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ತಗುಲಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಈಗ ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ಈ ಪದ್ಯವನ್ನು ಪೂರ್ತಿ ಮಾಡಬೇಕು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಈಗ ಇಲ್ಲಿ ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ ಎಂದು ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಆ ಗುಂಪಲ್ಲಿ ಯಾವುದು ಸೇರಲ್ಲ ಅದನ್ನು ಇಲ್ಲಿ ಬರಿಬೇಕು. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಸೂರ್ಯ. ಎರಡನೆಯದು, ಮಿಂಚು, ಭೂಮಿ, ಮಳೆ, ಗುಡುಗು. ಭೂಮಿ. ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಸರೋವರ. ನೊಗ, ಕುಂಟೆ, ನೇಗಿಲು, ಮಂಚ. ಮಂಚ.
ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ, ಅದರ ಅದೇ ತರಹ ಅದಕ್ಕೆ ಮೂರು ಸಮಾನಾರ್ಥಕ ಪದಗಳನ್ನು ಬರಿಬೇಕು. ಮೊದಲಿಗೆ ಕಾಡು. ಕಾಡು ಅಂದರೆ ಫಾರೆಸ್ಟ್. ಕಾಡು, ಅರಣ್ಯ, ಅಡವಿ, ವನ. ಕಾಡು ಅಂದರೆ ಫಾರೆಸ್ಟ್. ಅದೇ ತರಹ ಅರಣ್ಯ, ಅಡವಿ, ವನ ಅಂದ್ರೂ ಫಾರೆಸ್ಟ್. ಸೂರ್ಯ, ಆದಿತ್ಯ, ರವಿ, ಭಾಸ್ಕರ ಅಂದರೆ ಸನ್. ಭೂಮಿ, ಭೂಮಿ, ಧರೆ, ಇಳೆ, ಧಾತ್ರಿ. ಭೂಮಿ ಅಂದರೆ ಅರ್ತ್. ಅದೇ ತರಹ ಧರೆ, ಇಳೆ, ಧಾತ್ರಿ ಅಂದ್ರೇನು ಅರ್ತ್. ಭಾಷಾ ಚಟುವಟಿಕೆ. ಅಕ್ಷರ ಬಳಸಿ ಪದ ರಚಿಸು, ತಿರುಗಿಸಿ ಓದಿ ಆನಂದಿಸಿ. ಮಾದರಿ ವಿ ಕ ಕ ಟ ವಿ. ಇದನ್ನು ಈ ಅಕ್ಷರಗಳನ್ನು ಸರಿಯಾಗಿ ಬರಿಬೇಕು. ವಿಕಟ ಕವಿ. ಮಾದರಿಯಂತೆ ಈ ಪದಗಳನ್ನು ಕೂಡ ನಾವು ರಚಿಸಬೇಕು. ಕಕನ, ಕನಕ, ಮನನ, ನಮನ, ರ ಸುರ ಸುರ, ಸುರರ ಸುರ, ಜೀವವನನ, ನವಜೀವನ, ದ್ರಾ ಮನ ಸಿಮ ಸೀದ್ರ, ಮದ್ರಾಸಿನ ಸಿದ್ರಾಮ. ಸೂಚನೆಗಳನ್ನು ಅರ್ಥೈಸಿಕೊಂಡು ಪದಬಂಧ ಪೂರ್ಣಗೊಳಿಸಿ ಪದಗಳನ್ನು ಓದಿ. ಪದಬಂಧ ಅಂದರೆ ನಿಮಗೆ ಗೊತ್ತಲ್ವಾ? ಇಲ್ಲಿ ನೋಡಿ, ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ. ಇಪ್ಪತ್ನಾಲ್ಕು ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. ಎರಡು ಅಕ್ಷರ. ಇಲ್ಲಿ ಇಲ್ಲಿ ಮೂರು ಅಕ್ಷರ, ಒಂದು ಅಕ್ಷರ ಅವರೇ ಕೊಟ್ಟಿದ್ದಾರೆ, ನಾವು ಇದನ್ನು ಕಂಪ್ಲೀಟ್ ಮಾಡಬೇಕು. ಘಳಿಗೆ. ಜೀವರಾಶಿ ನೆಲೆಸಿರುವ ಪ್ರಪಂಚ, ಎರಡು ಅಕ್ಷರ. ಜಗತ್ತು. ಕೆರೆ ಜೊತೆಯಲ್ಲಿರುವ ಜೋಡಿ ಪದ. ಕಟ್ಟೆ. ನಾವು ನಿಂತಿರುವ ಸ್ಥಳ. ನೆಲ. ಬೇಸಿಗೆ ಕಾಲದ ಪ್ರಭಾವವಿದು.
ಬಿಸಿಲು. ಮೋಡ ಕರಗಿ ಬೀಳುವುದು ಮಳೆ. ಮೇಲೆ ನೋಡಿದಾಗ ಕಾಣುವುದು ಮುಗಿಲು. ಈ ಸಮಯ ಮುತ್ತಿನಂಥದ್ದು ಹೊತ್ತು. ಮೇಲಿನಿಂದ ಕೆಳಕ್ಕೆ ಹೀಗೆ. ಗಟ್ಟಿಯಾದ ಪದಾರ್ಥ ಇದು ಘನ. ನೀರಿಗೆ ಮತ್ತೊಂದು ಹೆಸರು ಜಲ. ಇದರೊಳಗಿರುವುದು ಉಪ್ಪಿನ ನೀರು ಕಡಲು. ಭೂಮಿಗೆ ಇರುವ ಇನ್ನೊಂದು ಹೆಸರು ಇಳೆ. ಮಲ್ಲಿಗೆಯ ಬಣ್ಣ ಬಿಳಿ. ವಾಸ ಮಾಡಲು ಇದು ಬೇಕು ಮನೆ. ಕಪ್ಪೆ ಚಿಪ್ಪಿನಲ್ಲಿರುವುದು ಮುತ್ತು. ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಮಾದರಿ: ಸುರಿಯಿತು ಹರಿಯಿತು, ತಗುಲಿತು ತೊಡಗಿತು, ಕವಿಯಿತು ಗುಡುಗಿತು, ಅಡ್ಡವಾಯಿತು ಮೇಲಕ್ಕೇರಿತು. ಈಗ ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ. ಇಲ್ಲಿ ಕೊಟ್ಟಿದ್ದಾರೆ. ಅದೇ ತರಹ ನಾವು ಈ ಪದಗಳನ್ನು ಕೂಡ ಮಾಡಬೇಕು. ಮಾದರಿ: ಬೆಟ್ಟ ಬೆಟ್ಟ ಗುಡ್ಡ, ಕೆರೆ ಕೆರೆ ತೊರೆ, ಗುಡುಗು ಗುಡುಗು ಸಿಡಿಲು, ಕಸ ಕಸ ರಸ, ಇಲ್ಲಾಂದರೆ ಕಸ ಕಡ್ಡಿ ಅಂತಲೂ ಬರಿಬೋದು. ಮುತ್ತು ಮುತ್ತು ತುತ್ತು. ಈಗ ಬಳಕೆ ಚಟುವಟಿಕೆ. ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಅದನ್ನು ನೋಡಿ ಈ ಪದಗಳನ್ನು ಬರಿ ಬಳಸಿ ಕವನವನ್ನು ರಚಿಸಬೇಕು. ಮೋಡ ಕವಿಯಿತು, ಮಳೆ ಬಂದಿತು, ಇಳಿಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ಈಗ ಯೋಚಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳಾವುವು? ಇದು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರಿಬೇಕು ನೀವು.
ಮಳೆ ಹೆಚ್ಚಾಗುವುದರಿಂದ ಬೆಳೆಯು ನಾಶವಾಗಬಹುದು. ಅತಿಯಾದ ಮಳೆಯಿಂದ ಬೆಳೆಯು ನಾಶ ಹೊಂದಿ ಮಾರುಕಟ್ಟೆಯಲ್ಲಿ ಆಹಾರ ಧಾನ್ಯಗಳ ಬೆಲೆ ಹೆಚ್ಚಾಗುವುದು. ಅತಿಯಾದ ಮಳೆಯಿಂದಾಗಿ ನೆರೆ ಹಾವಳಿ ಉಂಟಾಗಿ ಜನರು ಮನೆ ಆಸ್ತಿಪಾಸ್ತಿಗಳನ್ನು ಕಲೆ ಕಳೆದುಕೊಂಡು ನಿರಾಶ್ರಿತರಾಗುವರು. ಒಟ್ಟಿನಲ್ಲಿ ಹೇಳುವುದಾದರೆ ಅತಿವೃಷ್ಟಿ, ಅನಾವೃಷ್ಟಿ. ಮಳೆ ಹೆಚ್ಚಾಗುವುದರಿಂದ ಬೆಳೆಯು ನಾಶವಾಗಬಹುದು. ಅತಿಯಾದ ಮಳೆಯಿಂದ ಬೆಳೆಯು ನಾಶ ಹೊಂದಿ ಮಾರುಕಟ್ಟೆಯಲ್ಲಿ ಆಹಾರ ಧಾನ್ಯಗಳ ಬೆಲೆ ಹೆಚ್ಚಾಗುವುದು. ಅತಿಯಾದ ಮಳೆಯಿಂದಾಗಿ ನೆರೆ ಹಾವಳಿ ಉಂಟಾಗಿ ಜನರು ಮನೆ ಆಸ್ತಿಪಾಸ್ತಿಗಳನ್ನು ಕಳೆದುಕೊಂಡು ನಿರಾಶ್ರಿತರಾಗುವರು. ಒಟ್ಟಿನಲ್ಲಿ ಹೇಳುವುದಾದರೆ ಅತಿವೃಷ್ಟಿ, ಅನಾವೃಷ್ಟಿ. ಎರಡನೆಯ ಪ್ರಶ್ನೆ, ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡಮರಗಳು ಒಣಗುತ್ತವೆ, ಕಾರಣವೇನು? ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡಮರಗಳು ಒಣಗುತ್ತವೆ, ಕಾರಣವೇನು? ಉತ್ತರ: ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡಮರಗಳು ಒಣಗುತ್ತವೆ, ಕಾರಣವೇನೆಂದರೆ ಅತಿಯಾದ ಬಿಸಿಲಿನಿಂದಾಗಿ ಭೂಮಿಯಲ್ಲಿಯ ತೇವಾಂಶ ಕಡಿಮೆಯಾಗುತ್ತದೆ. ಅಂತರ್ಜಲದ ಕೊರತೆಯಿಂದಾಗಿ ಗಿಡಮರಗಳು ಒಣಗುತ್ತವೆ. ಮೂರನೆಯ ಪ್ರಶ್ನೆ, ಮಳೆ ಬರುವ ಮುನ್ನ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆ. ಉತ್ತರ: ಮಳೆ ಬರುವ ಮುನ್ನ ಆಕಾಶದಲ್ಲಿ ಕತ್ತಲು ಕವಿದು ಬೆಳಕು ಮಾಯವಾಗುತ್ತದೆ. ಮೋಡಗಳು ಒಂದೆಡೆ ಸೇರುತ್ತದೆ. ಮೋಡ ಕಪ್ಪಾಗಿ ಕತ್ತಲಿನ ವಾತಾವರಣ ಉಂಟಾಗುತ್ತದೆ. ಮಿಂಚು ಗುಡುಗು ಸಂಭವಿಸುತ್ತದೆ. ನಂತರ ಮಳೆ ಬರುತ್ತದೆ. ಮಳೆ ನಾಲ್ಕನೆಯ ಪ್ರಶ್ನೆ, ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು? ಯೋಚಿಸಿ ಬರೆಯಿರಿ. ಉತ್ತರ: ಮಳೆಯೇ ಬರದಿದ್ದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ಜೀವಿಸಲು ಕಷ್ಟವಾಗುತ್ತಿತ್ತು. ಮನುಷ್ಯರಿಗೆ ನೀರು ಬಹಳ ಅವಶ್ಯಕ ವಸ್ತು. ಮಳೆ ಬಂದರೆ ತಾನೇ ರೈತನು ಹೊಲಗಳಲ್ಲಿ ಉತ್ತಿ ಬಿತ್ತಿ ಉತ್ತಮ ಬೆಳೆಯನ್ನು ಬೆಳೆಯಲು ಸಾಧ್ಯವಾಗುತ್ತದೆ. ಮಳೆ ಬೆಳೆ ಇಳೆಗೆ ಕಳೆ. ಮಳೆಯೇ ಬರದಿದ್ದರೆ ಬರಗಾಲ ಎದುರಾಗಿ ಕ್ಷಾಮ ತಲೆದೋರುವುದು. ಭೂಮಿಯ ಮೇಲೆ ಜೀವಿಗಳಿಗೆ ಬದುಕಲು ಕಷ್ಟಸಾಧ್ಯವಾಗುವುದು. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.